ನನಗೆ ನೀವು ಏನೋ ಅದ ನಿಮ್ಮ ಹತ್ರ ವಿದ್ಯೆ ಅಂತ ನನಗೆ ಕೊಡ್ಬೇಕಂತ ನೋಡ್ರಿ ದೇವಿ ಹೇಳ. ನನಗೆ ದೇವಿ ಗೊತ್ತಿಲ್ಲ, ನೀವ್ಯಾರ್ರಿ ಅಂತ ಕೇಳಿದೆ. ನೋಡಪ್ಪ, ನೀನು ಇದು ಬರ್ತೀಯಲ್ಲ, ನನ್ನ ಕಡೆ ತಗೋತಿಲ್ಲ, ಹೆಂಡತಿ ಬಿಡಂದ್ರೆ ಬಿಟ್ಬಿಡ್ಬೇಕು, ಮಕ್ಕಳು ಬಿಡಂದ್ರೆ ಬಿಟ್ಬಿಡ್ಬೇಕು, ಅದಕ್ಕೆ ರೆಡಿ ಇದೆಯಾ? ಮುತ್ತು ರತ್ನ ಹೊಳಕ ಮುತ್ತು ರತ್ನಗಳು ಕಾಣಬೇಕಾದ್ರೆ ದಡ ಪೂರ್ಣ ಸಮುದ್ರದ ಆಳಕ್ಕೆ ಹೋಗ್ಬೇಕು. ಸ್ವಲ್ಪದ ಸ್ವಲ್ಪದ ಅಂತಂದ್ರೆ ಬರೋದು ಸಿಗೋದಿಲ್ಲ, ಕೈಗೆ ನಿಲ್ಕೋದಿಲ್ಲ.
ಹೌದು ಹೌದು.
ಆಗ ಆಳಕ್ಕೆ ಇಳಿಬೇಕಾಗ್ತದೆ ಅಂತ ಹೇಳಿದ್ರು. ನಾವು ನಕ್ಕೋತ ಹೇಳಿದ್ರು ಸಿದ್ದೇಶ್ವರರು, ಅಲ್ರಿ ಎಷ್ಟು ಜನ ಇದ್ದಾರೆ ನಿಮ್ಮಲ್ಲೇ ಸಾಧಕರು ಅಂತ ಹೇಳಿದ್ರು. ಸ್ವಾಮಿ ತಮಗೆ ಗೊತ್ತದಲ್ಲ, ನಾಗೆ ಕೇಳ್ತೀರಿ ಅಂತ ಹೇಳಿದೆ. ಸಾಕಲ್ರಿ, ಒಬ್ಬರಿದ್ರೆ ಸಾಕಲ್ರಿ ಅಂತ ಹೇಳಿದ್ರು.
ಸ್ನೇಹಿತರೆ ನಮಸ್ಕಾರ. Gaurish Akki ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ manasa sarovara ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು Gaurish Akki. manasa sarovara ಇವತ್ತಿನ ಈ ಕಾರ್ಯಕ್ರಮದಲ್ಲಿ ನಮ್ಮೊಂದಿಗೆ ಮತ್ತೊಂದು ಸಲ ಜಾಯ್ನ್ ಆಗಿದ್ದಾರೆ ಧಾರವಾಡದಲ್ಲಿ ಸರ್ವಾರ್ಪಣ ಆಶ್ರಮ, ಈ ಒಂದು ಆಶ್ರಮದ ಮುಖ್ಯಸ್ಥರು ಯೋಗಿ ಸುರೇಂದ್ರಾನಂದ ಹಂಸ ನಮ್ಮೊಂದಿಗಿದ್ದಾರೆ. ಗುರುಗಳೇ ನಮಸ್ತೆ, welcome to the show. ನಮಸ್ತೆ. ನಾನೀಗ ನಿಮ್ಮ ಆಶ್ರಮದ ಬಗ್ಗೆನೇ ಮಾತಾಡ್ತೀನಿ. ಸರ್ವಾರ್ಪಣ ಅಂತ ಹೇಳಿ ಆಶ್ರಮ ಮಾಡಿದ್ರಿ. ಇದು ಸ್ಥಾಪನೆ ಆಗಿದ್ದು ಯಾವಾಗ ಮತ್ತು ಇದರ ಉದ್ದೇಶ ಏನು ಅಂತ ಹೇಳ್ಬೋದಾ ಗುರು?
ಇದು ಸ್ಥಾಪನೆ ಆಗಿದ್ದು ಸುಮಾರು 25 ವರ್ಷಗಳಾತ್ರಿ.
ಓಕೆ.
ಅಂದರೆ ನಾನು ರಿಟೈರ್ ಆದಮೇಲೆ,
ಹ್ಞೂ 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 ಹ್ಞೂ
ನಾನು 58 ವರ್ಷಕ್ಕೆ ರಿಟೈರ್ ಆದೆ. ರಿಟೈರ್ ನಂದೆಲ್ಲ ಆಯಿತು, ಹೊಟ್ಟೆ ತುಂಬಿತು, ಮತ್ತು ಬೇರೆದವ್ರದ್ದು ಮಾಡಬೇಕಲ್ಲ ಈಗ.
ಕರೆಕ್ಟ್. ಹ್ಞೂ
ನಮ್ಮ ಗುರುಗಳಾದರೂ ಹೇಳಿದರು, ನೋಡಪ್ಪ ನೀನು ಇಬ್ಬರು ಗಂಡ ಹೆಂಡ್ತಿ ನೀವು ಪ್ರಾಪ್ತಿ ಮಾಡ್ಕೊಳ್ರಿ, ಆನಂತರ ಅಷ್ಟಕ್ಕೆ ಬಿಡಬೇಡ್ರಿ ನಿಮ್ದು ಅಂತೇಳಿ, ನೀವೊಬ್ಬರು ತಿಂದು ಬಿಡಬೇಡ್ರಿ ಸಿಕ್ತು ಅಂಥೇಳಿ ಅಮೃತ ಬೇರೆದವ್ರಿಗೂ ಹಂಚಿ ಹೋಗ್ರಿ, ಆವಾಗ ನಿಮ್ಮ ಕಲ್ಯಾಣ ಅದ.
ಹ್ಞೂ ಹ್ಞೂ
ಬರೀ ನೀವು ಅಷ್ಟೇ ನೋಡ್ಕೋಬೇಡ್ರಿ ಅಂದರೆ ಅವ್ರಿಗೆ ಮೊದಲು ಗೊತ್ತಿತ್ತು ಕಾಣಿಸ್ತದೆ.
ಕರೆಕ್ಟ್.
ಆ ಪ್ರಕಾರವಾಗಿ ಅವ್ರು ಹೇಳಿದ ಪ್ರಕಾರ ಮಾಡ್ಬೇಕಂಥೇಳಿ ನಾವು ರಿಟೈರ್ ಆದ ತಕ್ಷಣ ನಾನು <clears throat> ನಮ್ಮ ತಲೆಯೊಳಗೆ ಬಂತು, ಆಶ್ರಮ ಮಾಡಬೇಕು ಅಂದರೆ ಏನು ಆಶ್ರಮ ಮಾಡಿದೆ. ಆಮೇಲೆ ಇಷ್ಟೊಂದು ವಿಚಿತ್ರನಲ್ಲ, ನಾನು ಅದಕ್ಕೆ ಏನಾಗ್ತದೆ ನೋಡಿದೆ. ನಾನು ಎಲ್ಲರೂ ಆಶ್ರಮ ಪೂಜೆ ಪುನಸ್ಕಾರಗಳು ಏನೋ ಒಂದು ಗುರುಗಳಿಗೆ ಪೂಜೆ ಆರಾಧನೆ ಮಾಡ್ತಾರೆ. ಬ್ಲೈಂಡ್ ಮಾಡೋದ್ರಿಂದ ಏನು ಬರ್ತಪ್ಪ ಲಾಭ? ಏನೂ ಇಲ್ಲ.
ಓಕೆ.
ಎಲ್ಲರೂ ಮಾಡ್ತಾರೆ, ಎಲ್ಲರೂ ಮಾಡ್ತಾರೆ, ಗುರುಗಳ ಪೂಜೆ ಮಾಡ್ತಾರೆ, ಎಲ್ಲ ಮಾಡ್ತಾರೆ.
ಹ್ಞೂ ಓಕೆ.
ಆದರೆ ಒಬ್ಬರು ಬಂದು ನನಗೆ <clears throat> ಅದು ಕೊಡಬೇಕಂತ ಪ್ರೇರಣೆ ಆಗಿದ್ದು ಈಶ್ವರ ಒದಗಿಸಿಕೊಟ್ಟ.
ನಾ ಇನ್ನೂ ನೌಕರಿಯೊಳಗಿದ್ದಾಗ ಕೋರ್ಟಿಗೆ ಒಬ್ಬರು ಮನುಷ್ಯರು ಬಂದರು, ಸುಮಾರು 72 ವರ್ಷ ಅಂತವ್ರಿಗೆ. ಅವ್ರು ಬಂದರು, ನನ್ನ ಹತ್ರ ಬಂದರು. ನನ್ನ ಹತ್ರ ಬಂದರು ಏನು ಮಾಡಿದರು ಆಫೀಸ್ನೊಳಗೆ?
ನೀವು ಕೋರ್ಟಲ್ಲಿ ಕೆಲಸ ಮಾಡ್ತಿದ್ರಿ?
ಹೌದು, ನನ್ನ ಹತ್ರ ಬಂದರು ಡಿಸ್ಟ್ರಿಕ್ಟ್ ಕೋರ್ಟಿನೊಳಗೆ.
ಓಕೆ. ಹ್ಞೂ
ನನಗೆ ನೀವು ಏನೋ ಅದ ನಿಮ್ಮ ಹತ್ರ ವಿದ್ಯಾದಂತ ನನಗೆ ಕೊಡ್ಬೇಕಂತ ನೋಡ್ರಿ ದೇವಿ ಹೇಳ. ನನಗೆ ದೇವಿ ಗೊತ್ತಿಲ್ಲ, ನೀವ್ಯಾರು ಅಂತ ಕೇಳಿದೆ. ನೀವ್ಯಾರು ಅಂತ ಹೇಳಿ, ನಾನು ಇಲ್ಲಿ ಆಫೀಸರ್, ಚೀಫ್ ಆಫೀಸರ್ ಇದ್ದೆ, ರಿಟೈರ್ ಆಗಿದ್ದೆ, ಕಾರ್ಪೊರೇಷನ್ ಆಗಿದ್ದೆ ಅಂತ ಹೇಳಿದ್ರು. ಹೌದ್ರಿ, ಯಾವ ದೇವಿ ಯಾರು ಹೇಳಿದ್ರಿ ನಿಮಗೆ? ಯಾವ ಇಲ್ಲ, ನಿಮ್ಮ ಹತ್ರದ ನೀವು ಕೊಡಬೇಕಂತ. ನಾನು ಇದುವರೆಗೆ ದೇವಿನ ಕೇಳ್ಕೊತ ಬಂದೀನಿ, ಸುಳ್ಳು ಹೇಳಿಲ್ಲ, ನಿಮ್ಮ ಕಡೆ ಅದೇ ಕೊಡ್ಬೇಕು ನೀವು. ಈ ಯಾವ ದೇವಿಯಪ್ಪ ಇದು, ಎಲ್ಲಿಂದ ಬಂದ್ರೆ ಅಂತ ಹೇಳಿದ್ರೆ, ಮತ್ತು ಇಲ್ಲ ಹೋಗಿ ಈಗ ಆಫೀಸಲ್ಲಿ ಹೋಗಿರಿ ಬಂದು ನೋಡಂತ. ಮತ್ತೊಮ್ಮೆ ನೀವು ಯಾಕೆ ಮತ್ತೆ ಬಂದೆ, ಮತ್ತೆ ಯಾಕೆ ಬಂದ್ರಿ ಅಂತ ಹೇಳಿದೆ. ಇಲ್ಲ, ನೀವು ದೇವಿ ಹೇಳ ಕೊಡಬೇಕು ಅಂತ ಹೇಳಿದ್ರು. ಇನ್ನು ಕೊಡ್ಬೇಕಾದ್ರೆ ನೀವು ಮನೆಗೆ ಬರ್ರಪ್ಪ, ನೀವು ಸಾಕಿಲ್ಲ ಆಫೀಸ್ನಾಗ ಬರಬೇಡ್ರಿ, ಡಿಸ್ಟರ್ಬೆನ್ಸ್ ಆಗ್ತದೆ ಅಂತ ಹೇಳಿದೆ.
ಹ್ಞೂ
ಮನೆಗೆ ಬಂದ ಮನುಷ್ಯ, ಮನೆಗೆ ಬಂದು ನಂಗೆ ಕೊಡ್ಬೇಕ್ರಿ ಹಂಗೆ ನೋಡಪ್ಪ, ಹಂಗೆ ನಾವೇನು ಕೊಡೋಕೆ ನಿಂತಿಲ್ಲ ಇಲ್ಲ ಅಂತ ಹೇಳಿದೆ. ನಾ ಒಂದು ಕೆಲಸ ಮಾಡಿರಿ ಹಂಗೆ. ಅವ ಏನು ಕಂಡು ನಮ್ಮ ಹೆಂಡ್ತಿನಲ್ಲೇ ನೋಡು ಹೇಳ್ದ, ನನಗೆ ಕೊಡ್ರಿ ಬಿಡ್ರಿ, ನಾ ಬಂದಾಗ ಆ ತಾಯಿಗೆ ಪಾದ ನಮಸ್ಕಾರ ಮಾಡಿ ಹೋಗ್ತೀನಿ ನಾನು ಅಂತ ಹೇಳ್ದೆ. ನೋಡಪ್ಪ, ನೀ ಅಲ್ಲಿ ದೈವತ್ವ ಕಂಡಿಯಪ್ಪ ಅಂತ ಹೇಳಿದ್ರೆ ಅದು ನಾಯ ಕಟ್ಟು ಬರಲಿ, ಅವರೆಲ್ಲ ನಿಮ್ಮ ಭಕ್ತಿಭಾವ ಕಟ್ಟು ಬರಲಿ, ಮಾಡೋಗು. ಅವ ಬರೋನು ನಮಸ್ಕಾರ ಮಾಡೋನು ಹೋಗೋನು ಯಾವ ಆ ಮನುಷ್ಯ.
ಓಕೆ. ಹ್ಞೂ ಹ್ಞೂ ಹ್ಞೂ
ಸರಿ, ಒಂದು ದಿವಸ ನಮ್ಮ ಇವ್ರು ಹೇಳಿದ್ರು, ನಮ್ಮ ಹೆಣ್ಣು ಅರ್ಧಂಗಿ, ಅಲ್ರಿ ಪಾಪ ಮುದುಕ ಮನುಷ್ಯ ಬರ್ತಾರೆ, ಏನು ಕೇಳ್ತಾನೆ, ಅವಾಗ ಕೊಟ್ಬಿಟ್ರಿ ದೀಕ್ಷಾ ಕೊಟ್ಬಿಟ್ರಿ ನೀವು ನಮಗೆ ಅಲ್ಲಿ ನೀವು ದೀಕ್ಷಾ ಒಂದು ದೇವಿ ಹೇಳ ಅಂತಲ್ರಿ ಅವಾಗ ಹೇಳಿದ್ರು. ನಂಗೆ ಯಾರು ಅಧಿಕಾರ ಕೊಡಬೇಕಲ್ಲ ಅಂತ ಹೇಳಿದೆ. ದೇವಿ ಹೇಳ ಅಂತ, ಹೌದು ನಾನು ಎರಡು ಸಲ ಕೇಳಿದ್ದೀನಿ ದೇವಿ ಹೇಳ ಅಂತಂದ. ಹಾಗಾದ್ರೆ ದೇವಿನೇ ಹೇಳ ಅಂದ್ರೆ ಖರೆ ಆತಲ್ಲ, ಆತು ಬರೋ ಆತು ಬಿಡೋ ನೋಡ್ಕೊಂಡು ಕೊಡೋಣ ಅಂತ ಹೇಳಿದ್ವಿ. ಆಮೇಲೆ ಅಷ್ಟೊತ್ತಿಗೆ ನಮ್ಮಲ್ಲಿ ಒಬ್ಬರು ಇದ್ದರು, ಆಫೀಸ್ನಾಗ ಕೆಲಸ ಮಾಡೋರು, ಜಜ್ಮೆಂಟ್ ಡೈರೆಕ್ಟರ್ ಅಂತಿದ್ದ ಮನುಷ್ಯ. ಆ ಮನುಷ್ಯನ ಒಂದು ಯೋಗಾನಂದರದ ಬುಕ್ ತರಿಸಿದ್ದ, ಯೋಗಾನಂದರದ್ದು ಮೆಂಬರ್ ಮಾಡಿಕೊಟ್ಟಿದ್ದ ಅವನು. ಯೋಗ ನೀವು ನೋಡಿರ್ಬೇಕು, ಯೋಗಾನಂದ ಪರಮಹಂಸರದ್ದು ಯೋಗಿಯಾತ್ಮಕತೆ.
ಹೌದು, ಹಾಂ, ಯೋಗಿ ಆತ್ಮಕತೆ.
ಹಾಂ, ಇಲ್ಲಿ ಯಾರು ತರಿಸ್ತಾರಪ್ಪ ಈ ಕೋರ್ಟ್ನೊಳಗೆ ಅಂಥದ್ದು, ಅಂಥ ಮನುಷ್ಯ ಯಾರು ಇಲ್ಲ ಅಂತ ನಾವು ನೋಡಿದೆ. ಆ ಮನುಷ್ಯ ಸಿಗ್ತ ನಾವು ನೋಡೀನಿ ರೀ, ಅವ್ರು ತರಿಸಿದ್ರು.
ಯಾರು ತರಿಸಿದ್ದದನ್ನ ಅವರು.
150 ಬುಕ್ಸು ತರಿಸಿ ಓದ್ಬೇಕಂತವು ಕಂಡೀಷನ್ಸ್ ಅವ ಅಲ್ಲಿ. ನಾನು ಒಂದು ಬುಕ್ಸ್ ತರಿಸಿಕತ್ತೀನಿ ರೀ ಅಂತಂದು ಹೇಳಿದ್ರು. ನಿಂಗೆ ಏನು ಬೇಕಾಗಿದೆ, ನಿಂಗೆ ಏನು ಕಂಡ್ಕೋಬೇಕಾಗಿದೆ? ನಾನು ಆತ್ಮಧ್ಯಾನ. ನೋಡಪ್ಪ, ನಿಂಗೆ ಅಷ್ಟಿದ್ರೆ ಮನೆಗೆ ಬರ್ಬೋದು, ನೀನು ಬಂದು ಬಂದು ಹೋಗ್ಬೋದು, ಇಷ್ಟು ಮಾತ್ರ ಹೇಳುವಲ್ಲಿ. ವಿಚಾರ ಮಾಡ್ತೀನಿ ಆತ್ಮಧ್ಯಾನದಲ್ಲಿ ನಮ್ಮಲ್ಲಿ ಬಂದು ವಿಚಾರ ಮಾಡ್ಬೋದು ಅಂತ ಹೇಳಿದೆ.
ನಾನು ಯಾವಾಗಲೂ ಯೋಗಾನಂದರದ್ದು ಬುಕ್ಕು ಏನಾದ್ರು ಯೋಗಿ ಆತ್ಮಕಥೆ ಟೇಬಲ್ನಾಗ ಇಡ್ತಿದ್ರಿ.
ಓಕೆ.
ಭಾಳ ಪ್ರಭಾವ ಇರ್ತದೆ ನನಗೆ ಅದ್ರ ಮ್ಯಾಗ.
ಹ್ಞೂ
ಆ ಮನುಷ್ಯ ಬಂದಿದ್ದ, ಬಂದು ನೋಡ್ದ, ಅದು ನೋಡ್ದ, ನಮ್ಗೆ ಕೊಟ್ಬಿಟ್ರಿ ದೀಕ್ಷಾ ನೀವು ಅಂತಂದ್ಬಿಟ್ಟ. ಅರೇ ಅಷ್ಟು ಸುಲಭವಾಗಿ ಇದಾಗ್ತದೆ, ನಾ ಇನ್ನೂ ಒಬ್ಬರಿಗೆ ಕೊಟ್ಟಿಲ್ಲ ಆ ಮನುಷ್ಯನಿಗೆ, ನೀ ಹೇಗೆ ಕೊಡಲಿಪ್ಪ ಅಂತಂದೆ. ಇಲ್ಲ, ನಾವು ಅದ್ರ ಸಲುವಾಗಿ ಬಂದಿದ್ದೀವಿ, ಕೊಟ್ಬಿಡ್ಬೇಕು ಅಂತ ಹೇಳಿದ್ರು. ಹಾಗಾದರೆ ಆ ಮನುಷ್ಯನಿಗೆ ಕೊಡ್ಬೇಕಂತ ಠರ ಮಾಡೀನಿ ಮುಂದಿನ ತಿಂಗಳು. ಆವಾಗ ನೀನು ಬಂದ್ಬಿಡಪ್ಪ, ಮತ್ತು ನೀನಷ್ಟೇ ತೊಗೊಳಕ್ಕೆ ಬರೋದಿಲ್ಲ, ನಿನ್ನ ಹೆಂಡತಿನ ತೊಗೋಬೇಕಂತ ಅದ ಅಂತ ಹೇಳಿ ತೊಗೋತಾರೆ. ಅವರೇನು ಮಾಂಸಾಹಾರಿಗಳಲ್ಲ, ಯಾವ ಜನ ಬ್ರಾಹ್ಮಣರು. ಆಯಿತು ಕರ್ಕೊಂಬ ಅಂತ ಹೇಳಿದೆ. ಅವ್ನಿಗೆ ಹೇಳಿದೆ ಮೊದಲು, ನೀನು ನೋಡಪ್ಪ, ನಾನು ನಿಷ್ಠುರವಾಗಿ ಹೇಳ್ಬಿಡ್ತೀನಿ ರೀ, ಈ ಇದ್ರೊಳಗೆ ಹೇಳಲಿಕ್ಕೆ ಬರೋದಿಲ್ಲ. ಸತ್ಯ ಎಷ್ಟು ನಿಷ್ಠುರ ಇರ್ತದಂದ್ರೆ ಬೇರೆಯವ್ರಿಗೆ ಏನು ಆಭಾಸ ಆದಿತ್ತು ಅಂತ ವಿಚಾರ ಮಾಡೋದಿಲ್ಲ. ನೋಡಪ್ಪ, ನೀನು ಇದು ಬರ್ತೀಯಲ್ಲ, ನನ್ನ ಕಡೆ ತಗೋತಿಲ್ಲ, ಹೆಂಡತಿ ಬಿಡಂದ್ರೆ ಬಿಟ್ಬಿಡ್ಬೇಕು, ಮಕ್ಕಳು ಬಿಡಂದ್ರೆ ಬಿಟ್ಬಿಡ್ಬೇಕು, ಅದಕ್ಕೆ ರೆಡಿ ಇದೆಯಾ? ರೆಡಿ ಇದೇನೆ ಅಂತ ಹೇಳಿದ. ಆಯಿತು, ನಿನ್ನ ಹೆಂಡತಿ ಕರ್ಕೊಂಬ ಅಂತ ಹೇಳಿದೆ. ಸಾಯಂಕಾಲ ಬಂದು ನೋಡುವ, ನೀನು ಮಕ್ಕಳು ಬಿಡಂದ್ರೆ ಬಿಡಬೇಕು, ಗಂಡ ಬಿಡಂದ್ರೆ ಬಿಡಬೇಕು, ಅಷ್ಟು ನಿನಗೆ ಬಲ ಅದನ್ನು ಮಾಡ್ತಿ ಕೊಡ್ಬೇಕು, ಕೊಡ್ತೇನೆ ಅಂತ ಹೇಳಲಿಕ್ಕೆ ನಾನು ರೆಡಿ ಇದ್ದೀನಿ ಅಂತ ಹೇಳಿದ್ರು.
ಹ್ಞೂ ಹ್ಞೂ ಓಕೆ.
ಇಬ್ಬರು ಒಂದೇ ದಿವಸ ಕೊಟ್ಬಿಟ್ಟೆ.
ಹ್ಞೂ ಹ್ಞೂ
ಇನ್ನು ನಾನು ಜಾಬ್ನಾಗಿದ್ದೆ ಅವಾಗ ಕೊಟ್ಬಿಟ್ಟೆ.
ಹ್ಞೂ ಹ್ಞೂ
ಅತ್ತಿಂದ ಶುರು ಆತಲ್ರಿ, ಅತ್ತಿಂದ ಇದು ಅವಾಗಿಂದ ಶುರು ಆತು.
ಓಕೆ. ಹ್ಞೂ
ಅವ್ರು ಕೊಡಕತ್ತೆ ಗುರುಗಳು ಅಂತಿದ್ರು, ಏನಲ್ಲಿ ಅಂತೇಳಿ. ಕೆಲವು ಜನ ಬರ್ಲಿಕತ್ತರು, ಸುಮಾರು ನೂರಾರು ಜನ ಬಂದರು ಹೋದರು. ಆದರೆ ನಮ್ಮ ಇದಕ್ಕೆ ತಡೀಲಿಲ್ಲ ಯಾರು. ನಾನು ನಿಷ್ಠರಲ್ಲ, ಈಗ ಸತ್ಯ ಕಂಡ್ಕೊಂಡು ಬಂದಾಗ ಸತ್ಯ ಕಂಡ್ಕೊಂಡು ಬಿಡಬೇಕು. ಅರ್ಧಂಬರ್ಧ ಮಾಡಿ ಹೋಗಿದ್ದು ನನಗೆ ಸೇರೋದಿಲ್ಲ. ಪೂರ್ಣ ಪೂರ್ಣ ಆಳ ಇಳಿದು ಬಿಡಬೇಕು. ಈಗ ರಾಮಕೃಷ್ಣ ಪರಮಹಂಸರು ಹೇಳ್ತಾರೆ, ಮುತ್ತು ರತ್ನ ಒಳಗೆ ಮುತ್ತು ರತ್ನಗಳು ಕಾಣಬೇಕಾದ್ರೆ ದಡ ಪೂರ್ಣ ಸಮುದ್ರದ ಆಳಕ್ಕೆ ಹೋಗಬೇಕು. ಸ್ವಲ್ಪದ ಸ್ವಲ್ಪದ ಅಂತಂದ್ರೆ ಬರೋದು ಸಿಗೋದಿಲ್ಲ, ಕೈಗೆ ನಿಲ್ಕೋದಿಲ್ಲ.
ಹೌದು ಹೌದು.
ಆಗ ಆಳಕ್ಕೆ ಇಳಿಬೇಕಾಗ್ತದೆ ಅಂತ ಹೇಳಿದ್ರು.
ಹ್ಞೂ
ಹೀಗೆ ಆಗ ನೂರಾರು ಜನ ಆದರು, ಎಲ್ಲ ಮಾಡಿದ್ರು, ಎಲ್ಲ ಎಷ್ಟೋ ಜನ ಹೋದರು, ಎಷ್ಟೋ ಜನ ಇದ್ದಾರೆ, ಕೆಲವೊಬ್ಬರು ಗಟ್ಟಿ ಗಟ್ಟಿ ಜನರು ಇದ್ದಾರೆ.
ಓಕೆ.
ಅದಕ್ಕೆ ಸಿದ್ದೇಶ್ವರರು ಹೇಳಿದ್ರು, ನಮ್ಮ ಕಂಡೀಷನ್ಸ್ ಅಲ್ಲ, ನಮ್ಮ ಕಂಡೀಷನ್ಗೆ ಯಾರು ಒಪ್ಪೋದಿಲ್ಲ ಈಗಿನ ದಿವಸದಾಗೆ. ಆವಾಗ ಏನು ಅವರು ಹೇಳಿದ್ರು, ನಾವು ನಕ್ಕೋತ ಹೇಳಿದ್ರು ಸಿದ್ದೇಶ್ವರರು, ಅಲ್ರಿ ಎಷ್ಟು ಜನ ಇದ್ದಾರೆ ನಿಮ್ಮಲ್ಲಿ ಸಾಧಕರು ಅಂತ ಹೇಳಿದ್ರು. ಸ್ವಾಮಿ ತಮಗೆ ಗೊತ್ತದಲ್ಲ, ನಾಗೆ ಕೇಳ್ತೀರಿ ಅಂತ ಹೇಳಿದೆ. ಸಾಕಲ್ರಿ, ಒಬ್ಬರಿದ್ರೆ ಸಾಕಲ್ರಿ ಅಂತ ಹೇಳಿದ್ರು. ಅವ್ರು ಹೇಳಿದ್ದು ಈಗ ನಂಗೆ ನಿಜ ಅನ್ಸೋದು ಈ ಟೈಮ್ನಾಗ, ಈ ವೃದ್ಧಾಪ್ಯದೊಳಗೂ ಒಬ್ಬರು ಅದ ಅಂತೇಳಿ.
ಓಕೆ.
ಈ ಥರ ಅವನು ನಮ್ಮ ಮಗ ಇದ್ದಾನೆ, ನಮ್ಮ ಮಗ ಅಂತ ಅನ್ನೋದಿಲ್ಲ ನಾನು, ಅವನು ಶಿಷ್ಯ ಅಂತ ಹೇಳ್ತೀನಿ.
ಹ್ಞೂ ಹ್ಞೂ ಹ್ಞೂ
ಅವನು ನನ್ನ ಸಂತೋಷ ಅದಾರೆ, ಬೇಕಾದ ಇದು ಮಾಡ್ತಾರೆ, ಹೋಗಿ ಬಾವಿ ಬಿಡಂದ್ರೆ ಬಿಟ್ಬಿಡ್ತಾರೆ, ಬೇಕಾದ ಮಾಡೋದ್ರೆ ರೆಡಿ ಅವರು. ಅಷ್ಟೇ ಅದ ನೀವು ಹಂಗೆ ಇರ್ತದೆ. ಈಗ ಅದಕ್ಕೆ ಒಂದು ಉದಾಹರಣೆ ನೋಡಿರಿ, ಅದಕ್ಕೊಂದು ಉದಾಹರಣೆ ಹೇಳ್ಬೇಕಂದ್ರೆ ನಿಮಗೆ ಹೆಂಗಿರ್ಬೇಕಂದ್ರೆ ಇದಕ್ಕೆ ಇದು ರೇಣುಕಾ ಎಲ್ಲ ಮಾತಾಡಲ್ಲ, ಆಕೆಗೆ ಜಮದಗ್ನಿ ಯಾವುದೋ ರೀತಿಯಿಂದ ಕೋಪಕ್ಕೆ ಬರ್ತಾನಲ್ಲ, ಕೊಡ ತೊಗೊಂಬರ್ತಾಳಲ್ಲ ಆಕೆ, ಬರೀ ಅವರು ಕ್ರೀಡೆ ಆಡೋದು ನೋಡಿ ಮನುಷ್ಯ ಬಂದಿರ್ತದೆ. ಆಕೆ ಏನು ಮಾಡೋದು, ಕ್ರೀಡೆ ಆಡೋದು ನೋಡಿದ್ರೆ ಅವರಿಬ್ಬರು ರಾಜರಾಣಿ, ಈಕೆಗೆ ಏನು ಅನಿಸ್ತದೆ ಅಂದ್ರೆ ಅವ್ರು ಅಲ್ಲೇ ನಂಗೆ ನಾವು ಗಂಡ ಹೆಂಡ್ತಿ ನಾವು ಕ್ರೀಡೆ ಆಡ್ತೀರ ಅಂತ ಅನಿಸ್ತದೆ. ಅಲ್ಲಿ ನೆನೆಸಿದ್ದಕ್ಕೆ ಜಮದಗ್ನಿಗೆ, ಪರಪುರುಷಗೆಲ್ಲ.
ಹ್ಞೂ ಹ್ಞೂ
ಆದ್ರೆ ಅವ ತಿಳ್ಕೊತಾನ ಹಾಗೆ ಜಮದಗ್ನಿ, ನೀನು ಅಲ್ಲಿ ನೋಡಿಲ್ಲ ಕ್ರೀಡೆ ಆಡೋದು ಅಂತ ನೋಡಿಲ್ಲ ಹಾಗೆ. ಹೌದು, ನಾನು ಆ ಟೈಮ್ನಾಗಾದರೂ ನಾವು ನಿಮ್ಮನ್ನೇ ನೆನೆಸಿದೆ ಅಂತ ಹೇಳಿದ್ರು. ಆಮೇಲೆ ಅವರು ಜಮದಗ್ನಿ ಹೇಳ್ತಾನೆ, ನಿನಗೆ ಗೊತ್ತಿಲ್ಲೇನು ಇದ್ರೊಳಗೆ ಈ ವಾನಪ್ರಸ್ಥಾಶ್ರಮದೊಳಗೆ ಗಂಡ ಇರೋದಿಲ್ಲ ಅಂತ ಗೊತ್ತಿಲ್ಲ ನಿನಗೆ? ವಾನಪ್ರಸ್ಥಾಶ್ರಮ ಗಂಡ ಇಲ್ಲರಿ, ಗಂಡ ಹೆಂಡತಿ ಸಂಬಂಧ ಅಲ್ಲಿ ಮುರಿದ್ಬಿಡ್ತು. ಗೃಹಸ್ಥಾಶ್ರಮ ಹೋದ್ಮ್ಯಾಗ ವಾನಪ್ರಸ್ಥಾಶ್ರಮ, ಆಮೇಲೆ ಸನ್ಯಾಸಾಶ್ರಮ. ವಾನಪ್ರಸ್ಥಾಶ್ರಮ ಇರೋದಿಲ್ಲ, ಸಂಬಂಧ ಇಲ್ವಂತು ಅಂತ ಹೇಳ್ತಾನೆ. ಅದಕ್ಕೆ ತಪ್ಪು ತಪ್ಪು ತಪ್ಪೆ ಶಾಪ ಕೊಟ್ಬಿಡ್ತಾನಲ್ಲ. ಶಾಪ ಕೊಟ್ಟ ನಂತರ ಆಕೆ ಇದು ರೋಗ ಆಗ್ತದೆ, ಅವನು ಮತ್ತೆ ಸರಿಯಾಗಿ ಬರ್ತಾನೆ. ಅವನು ಏನು ಮಾಡ್ತಾನೆ, 5 ಇವನಿಗೆ 3 ಜನ ಮಕ್ಕಳು, 4 ಜನ ಕಾಣಿಸ್ತದೆ.
ಹ್ಞೂ ಹ್ಞೂ
ಪರಶುರಾಮ ಮತ್ತು 3 ಜನ ಇರ್ತಾರೆ.
ಹ್ಞೂ
ಕರೆತಾನೆ ಆಕೆ, ಒಬ್ಬ ಕರಿತಾನೆ, ರುಂಡ ಹಾರಿಸೋದು ನಿಮ್ಮ ತಾಯಿದು ಅಂತ ಹೇಳ್ತಾನೆ. ಅವನು ಎಲ್ಲಿ ನನ್ನ ತಾಯಿಗೆಲ್ಲಿ ಹಾಕ್ಬೇಕು ನಾನು, ಹೆಂಗೆ ರುಂಡ ಹಾರಿಸ್ಲಿ, ಹೋಗ್ಬಿಡ್ತಾನೆ. ಮತ್ತೊಬ್ಬನು ಹೋಗ್ತಾನೆ, 3 ಜನ ಹೋಗ್ತಾರೆ. ಆವಾಗ ರಾಮ ಅಂತ ಕರಿತಾನೆ ಜಮದಗ್ನಿ. ಬರ್ತಾನೆ ರಾಮ ಬರ್ತಾನೆ, ಆಕೆ ರುಂಡ ಹಾರಿಸೋನು. ಅವ ವಿಚಾರ ಮಾಡೋದಿಲ್ಲ, ತನ್ನ ಕೊಡ್ಲಿ ತೊಗೊಂಡು ರುಂಡ ಹಾರಿಸಿಬಿಡ್ತಾನೆ.
ಹ್ಞೂ ಹ್ಞೂ
ಇಷ್ಟು ಅಲರ್ಟ್ ಇರಬೇಕಾಗ್ತದೆ ಗುರು ಶಿಷ್ಯರ ಸಂಬಂಧ ಅಂದ್ರೆ. ಅವನು ಗುರು ಹೇಳಿದ ಮ್ಯಾಗ ಗುರುಗಳು ಅಂತ ಅನ್ನೋದಿದ್ದಾರೆ ಅವ್ರು, ತಂದೆ ಅಂತಲ್ಲ. ಹಾರಿಸ್ಬಿಟ್ರೆ ಕಡೆಗೆ ಬರ್ತಾ ಹೊರ ಕೇಳ್ತಾನೆ, ಬರ್ತದೆ, ಆಕೆ ಋಣ ಮತ್ತೆ ಕೊಡಿಸ್ತಾರೆ, ಆ ಮತ್ತೆ ಬೇರೆ. ಆದರೆ ಇಷ್ಟೊಂದು ಇದು ಇರ್ಬೇಕು ಮನುಷ್ಯನಲ್ಲಿ.
ಕರೆಕ್ಟ್. ಹ್ಞೂ
ಅದು ಅದು ಏನೋ ಅಷ್ಟು ಬಾಯಿ ಮಾತಲ್ಲಿ ಹೇಳೋದಲ್ಲ, ಅದು ಕೃತಿಯೊಳಗೆ ಬರಬೇಕಾಗ್ತದೆ.
ಎಸ್ ಎಸ್ ಹ್ಞೂ
ಈಗ ನನಗೆ ಹೇಳ್ತೀನಿ, ನಾನು ಈಗ ರಾಜ ಹರಿಶ್ಚಂದ್ರನು ಹೆಂಡತಿ ರುಂಡ ಹಾರಿಸ್ಬೇಕಂತ ಬರ್ತದಲ್ಲ, ಪರಿಸ್ಥಿತಿ ಬರ್ತದಲ್ಲ ಹಂಗೆ ಇದಕ್ಕೆ ಹೋದಾಗ ಕಬ್ರಸ್ಥಾನ ಸ್ಮಶಾನಕ್ಕೆ ಹೋದಾಗ.
ಸ್ಮಶಾನಕ್ಕೆ ಹೋದ.
ಈಗ ನಾನಂತೀನಿ, ಯಾರು ಸತ್ಯ ಹರಿಶ್ಚಂದ್ರ ಇದ್ದ ಅಂತ ಅನ್ನೋದಿಲ್ಲ, ಯಾರಂತಲ್ಲ, ಈಗೂ ಇದ್ದಾನೆ ಸತ್ಯ ಹರಿಶ್ಚಂದ್ರ, ಈಗೂ ಇದ್ದಾನೆ, ಮುಂದೆ ಇರ್ತಾನೆ, ಅಚಂದ್ರಕ್ಕೆ ಹೋಗಿರ್ತಾನೆ.
ಓಕೆ.
ನಾನು ಯಾವಾಗ ವಿಚಾರ ಮಾಡ್ತೀನಿ, ಇದ್ದಿಲ್ಲ ನಾನೊಬ್ಬ ಇದ್ದೀನಲ್ಲ, ನಾನು ಇದ್ದೀನಲ್ಲ, ಏನು ಮಾಡೋಕ್ಕೆ ನನಗೆ ಹೇಳು, ಕೊಂದಾಕಿದ್ರೆ ಕೊಂದಾಕ್ಬಿಡ್ತೀನಿ, ಏನು ಮಾಡಿದ್ರೆ ಮಾಡಿಬಿಡ್ತೀನಿ. ಅದಿಲ್ಲ, ಅಷ್ಟು ಮನೋಬಲ ಅದಲ್ಲ ನಾನಲ್ಲಿ, ಹೆಸಿಟೇಷನ್ ಮಾಡೋದಿಲ್ಲ ನಾನು, ಅಷ್ಟೇ. ಅದನ್ನು ಆ ಕ್ಷೇತ್ರ ದೇಶ ಇರ್ತದೆ ಮನುಷ್ಯನಲ್ಲಿ. ಅದು ಅದು ಯಾವಾಗ ಆತ್ಮಧ್ಯಾನದಾಗ ಮನುಷ್ಯ ಗೊತ್ತಾಗ್ತದೆ. ಅಷ್ಟೊಂದು ಅಖಂಡ ವಿಶ್ವಾಸ ಭಗವಂತನಲ್ಲಿ, ಅವನೇ ಮಾಡೋನು. ಈಗ ಭಕ್ತ ಶಿರಿಯಾಳ ಏನು ಮಾಡ್ತಾನೆ, ಅವ್ರ ಗುರುಗಳು ಬರ್ತಾರೆ, ಗುರುಗಳು ಬಂದು ನನಗೆ ಏನು ಆತಿಥ್ಯ ಮಾಡ್ಬೇಕು ನೀವು ಯಾವ್ದು ರೀತಿ ಅಂತಂದ್ರೆ, ಭಾಳ ದಿವಸದಾಗ ಒಂದು ಮಗ ಆಗಿರ್ತದೆ ಅವಾಗ. ಆ ಮಗಕ್ಕೆ ಆ ಹುಡುಗ ಆಟ ಆಡ್ತಿರ್ತದೆ, ಭಾಳ ಪ್ರೀತಿ ಇವ್ನಿಗೆ. 6 ವರ್ಷದ ಮಗುಗೆ ಕರ್ಕೊಂತ ಅವನನ್ನು ಕಡಿದು ತುಂಡು ಮಾಡಿ ನಂಗೆ ಮಾಂಸ ಬಡಿಸೋದು ಅಂತ ಎರಡು ಮಾತು ಬಂದು ಶಿರಿಯಾಳ ಹೋಗಿ ಕಡಿದನು, ಕಡಿದು ತುಂಡು ಮಾಡಿ ಬಡಿಸ್ತಾರೆ ಸಾಯಂಕಾಲ.
ಕೊಟ್ಟ ಮ್ಯಾಗ ಅವಾಗ ಅವ್ರ ಗುರುಗಳು ಹೇಳ್ತಾರೆ, ಹೌದು ಈಗೆಲ್ಲ ಖರೆ ನಿಮ್ಮ ಮಗ ಕರಿ ಅಂತ ಹೇಳ್ತಾರೆ. ಇಲ್ಲೆಲ್ಲ ಕರೆಯೋದು ಮಾಡಿ ಸ್ವಾಮಿ ನಿಮ್ಮೆದುರಿಗೆ ಮಾಡಿಟ್ಟಿನಲ್ಲ ಕರಿ.
ಹ್ಞೂ ಹ್ಞೂ ಹ್ಞೂ
ಅವನು ಒದರ್ತಾನೆ, ಓಡ್ಕೋತ ಬಂದ್ಬಿಡ್ತಾರೆ ಹುಡುಗ. ಇವೆಲ್ಲ ಪಂಚಪಕ್ವಾನ ಆಗಿಬಿಟ್ಟಿರ್ತಾವೆ. ಆವಾಗಿತ್ತು ಈಗೂ ಆಗ್ತದೆ 100% ಆಗಿ. ಯಾವಾಗಿತ್ತು ಕಾಲ, ಈಗ ಕಾಲ ಬದಲಿ ಆಗೋದಿಲ್ಲ ರೀ, ಮನುಷ್ಯ ಬದಲಿ ಆಗ್ತಾನೆ. ಈಗ ಹೇಳ್ತಾರಲ್ಲ, ದೇಖ್ ತೆರಿ ಸಂಸಾರಕ್ಕೆ ಹಾಲತ್ ಕ್ಯಾ ಹೋ ಗಯಾ ಭಗವಾನ್ ಅಂತೇಳಿ, ಕಿತನಾ ಬದಲ್ ಗಯಾ ಇನ್ಸಾನ್ ಅಂತ. ಮನುಷ್ಯ ಬದಲಿ ಆಗ್ಯಾನ, ಕಾಲ ಬದಲಾಗಿಲ್ಲ, ಕಾಲ ಕೆಟ್ಟೋಗಿಲ್ಲ.
ಓಕೆ ಓಕೆ ಹ್ಞೂ
ಈಗ ಕಾಲ ಕೆಟ್ಟ ಅಂತಾರೆ ಕೆಲವೊಬ್ಬರು. ಎಲ್ಲಿ ನೋಡ್ಬೇಕಾದ್ರೆ ಹೋಗ್ಬೇಕಾದ್ರೆ ಪ್ರತಿಯೊಬ್ಬರು ಈಗ ಸರಿಯಲ್ಲ, ಟೈಮ್ ಸರಿಯಲ್ಲ ಅಂತಾರೆ. ನಾವು ಆಶ್ರಮ ಕಟ್ಟಬೇಕಾದ್ರೆ ಏ ಇವತ್ತು ಬೇಡ್ರಿ ಇವತ್ತು ಬೇಡ್ರಿ, ಅವತ್ತು ಮುದ್ದಾಮ ಅದು ಬ್ರಹ್ಮಕಾಲ. ನಮಗೆ ಯಾವ್ದು ಕಾಲ ಬರ್ತದಲ್ಲ ಅದು ಕಾಲ ಬ್ರಹ್ಮಕಾಲ. ಈಗ ನಾವು ಇದು ಮಾಡಿದ್ವಿ ಮೊನ್ನೆ 3ನೇ ತಾರೀಕಿಗೆ ಅವನು ಊರಿಗೆ ಹೋಗಿದ್ವಿ ನಾವು. ನೀವು 3ನೇ ತಾರೀಕು ಅಂತ ಹೇಳ್ಬಿಟ್ಟಿವಿ ಈಗ. ಅದು ಅಂತೇಳಿ ಮೂರನೇ ಕಾಲದ ತಕ್ಷಣ ಮೂರನೇ ಕಾಲ ಅಂದಗಳಿಗೆ ನಾವೇನು ಹೇಳ್ಬೇಕಾತು, ಅದೇ ಟೈಮ್ ಅದೇ ಅವತ್ತು ಆಗಲಿ, ಮತ್ತೆ ಬೇರೆ ಬೇಡ, ಮುಂದೆ ನೋಡ್ಕೊಂಡು ಬ್ರಹ್ಮಿ ಅದೇ ಬ್ರಹ್ಮಿ ಮುಹೂರ್ತ. ಆ ಮುಹೂರ್ತ ನೋಡ್ತೀವಿ ನಾವು, ಯಾವಾಗ ಅನುಕೂಲ ಇರ್ತದಲ್ಲ ಅನುಕೂಲ ಸಿಂಧು ಇದ್ದದ್ದು ನಮ್ಮ ಬ್ರಹ್ಮಿ ಮುಹೂರ್ತ.
ಓಕೆ ಓಕೆ ಹ್ಞೂ ಹ್ಞೂ
ಮುಂದೆ ವಿರುದ್ಧ ಆದರೂ ಪರವಾಗಿಲ್ಲ ನಮಗದು.
ಹ್ಞೂ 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 ಎಸ್ ಎಸ್ ನಾನು ಹಾಗೆ ಇದೀನಿ ಗುರುಗಳೇ, ನೀವು ಪರ್ಸ್ನಲ್ ಆಗಿ ಆ ಟೈಮಿಗೆ ಏನು ಅನಿಸ್ತದೆ ಅದನ್ನು ಮಾಡಬೇಕು ಅಂತ ಅಷ್ಟೇ.
ಯಾವುದು ದುಶ್ಶಕ್ತಿಗಳು ಇಲ್ಲರಿ. ಹ್ಞೂ ಹೌದು ಹೌದು ಹೌದು
ನಾಳೆ ಮಾಡಬೇಕು, ನೆಕ್ಸ್ಟ್ ಸಂಡೇ ಒಳ್ಳೆ ನಾವು ಇನಾಗ್ರೇಷನ್ ಮಾಡಬೇಕು ಅಂದಾಗ ನಾನು ಏನು ನೋಡೋಕೆ ಹೋಗಲಿಲ್ಲ.
ಹೌದು ಹೌದು ನೋಡುವ
ಚೆನ್ನಾಗಿ ಅನಿಸ್ತು, ಸಂಡೇ ಎಲ್ಲರೂ ಅನುಕೂಲ ಅಷ್ಟೇ.
ಸರಿ ಅದು, ಸರಿ ಅದು ಎಲ್ಲ ಅವನೇ ಕೊಟ್ಟಿರ್ತಾನಲ್ಲ ಪ್ರೇರಣೆ ನಿಮ್ಗೆ.
<laughs> ಹ್ಞೂ.
ಆ ಟೈಮ್ನೂ ಅದೇ ಪ್ರೇರಣೆ ಒದಗಿಸಿ ಕೊಟ್ಟಿರ್ತಾನೆ ಭಗವಂತ ಕೊಟ್ಟಿರ್ತಾನೆ. ಪ್ರತಿ ಕ್ಷಣನೂ ಅವನು ನಡೀತದೆ, ಅವನೇ ಇದ್ದಾನೆ, ಬೇರೆದ್ರು ಇಲ್ಲ ಇಲ್ಲ.